Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ ಆಯಿತಾ. ಇವತ್ತು ನಾವೆಲ್ಲ ಊಟಿ ಟ್ರಿಪ್ ಹೋಗ್ತಾ ಇದ್ದೀವಿ. ಫ್ಯಾಮಿಲಿ ಟ್ರಿಪ್ ಒನ್ ಮಂತಿಂದ ವೆಯ್ಟ್ ಮಾಡ್ತಾ ಇದ್ವಿ ಈ ಟ್ರಿಪ್ಪಿಗೋಸ್ಕರ. ಫೈನಲಿ ಫೈನಲಿ ನಾವು ಹೋಗ್ತಾ ಇರೋದು ಊಟಿಗೆ ಈಗ. ಸೊ ಎಲ್ಲರ ಮನೆಯಲ್ಲೂ ಎಲ್ಲರನ್ನೂ ಹತ್ತಿಸ್ಕೊಂಡು ಲಾಸ್ಟಿಗೆ ರಮ್ಯಾ ಅವ್ರ ಮನೆ ಹತ್ರ ಬಂದು ಅವ್ರನ್ನೂ ಹತ್ತಿಸ್ಕೊಂಡು ಈಗ ಹೊರಟಿದ್ದೀವಿ ನಾವು. ಆ್ಯಂಡ್ ಈಗ ನಾವು ಮಧುಮಲೈ ಟೈಗರ್ ರಿಸರ್ವ್ ಅಲ್ಲಿ ಒಂದು ಸ್ಟಾಪ್ ತೊಗೊಂಡ್ವಿ. ಅಲ್ಲಿ ಎಲ್ಲರೂ ಒಂದು ಒಳ್ಳೆ ಟೀ ಕುಡಿದ್ವಿ, ಲೆಮನ್ ಟೀ ತುಂಬ ಚೆನ್ನಾಗಿತ್ತು. ಎಲ್ಲ ಟೀ ಕುಡ್ಕೊಂಡು ಈಗ ಮತ್ತೆ ಪುನಃ ಅಲ್ಲೇ ಲಂಚ್ ಮುಗಿಸ್ಕೊಂಡು ಹೊರಟಿದ್ದೀವಿ. ಊಟಿಗೆ ಹೋಗ್ತಾ ಆನ್ the way ನೀಲಗಿರಿ ಮರಗಳು ಸಿಗುತ್ತೆ. ಆ್ಯಂಡ್ ಎಷ್ಟು ಚೆನ್ನಾಗಿದೆ ನೋಡಿ ಈ ಪ್ಲೇಸ್ ಅಂತೂ, ಫುಲ್ಲು ಮರಗಳು ಸುತ್ತಮುತ್ತ, ಮಧ್ಯದಲ್ಲಿ ರೋಡು. ಆ್ಯಂಡ್ ಇಲ್ಲಿ ಪ್ರತಿ ವರ್ಷ ಪ್ರತಿ ವರ್ಷ ಅಲ್ಲ ಪ್ರತಿ ಸಲ ಹೋದಾಗಲೂ ನಾನು ಫೋಟೋಸ್ ತೊಗೊಂಡಿದ್ದೀನಿ. ಆ್ಯಂಡ್ ಇದು ನಾನು ಫೋರ್ತ್ ಟೈಮ್ ಊಟಿಗೆ ಹೋಗ್ತಾ ಇರೋದು. ಆ್ಯಂಡ್ ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಈ ನೀಲಗಿರಿ ಮರಗಳಿದೆಯಲ್ಲ, ಈ ಮರಗಳು ನೂರಾರು ವರ್ಷದ ಹಳೇ ಮರಗಳು. ಆ್ಯಂಡ್ ಎಷ್ಟು ಚೆನ್ನಾಗಿ ಫ್ರಾಗ್ರೆನ್ಸ್ ಬರ್ತಾ ಇರುತ್ತೆ ಗೊತ್ತಾ. ಸೊ ತುಂಬ ಚೆನ್ನಾಗಿರುತ್ತೆ ಇಲ್ಲಂತೂ. ಆ್ಯಂಡ್ ನಾನು ಈ ಸತಿ ಈ ಟ್ರಿಪ್ಪಲ್ಲಿ ತುಂಬ ನಾನು ಡೀಟೇಲಾಗಿ ವೀಡಿಯೋ ಮಾಡೋಕ್ಕೋಗಿಲ್ಲ, ಸ್ವಲ್ಪ ಸ್ವಲ್ಪ ಹಂಗೆ ರ್ಯಾಂಡಮಾಗಿ ಕ್ಲಿಕ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಆ್ಯಂಡ್ ಫ್ಯಾಮಿಲಿ ಜೊತೆ ತುಂಬ ಎಂಜಾಯ್ ಮಾಡಿದ್ವಿ. ಈ ಟ್ರಿಪ್ ಅಂತೂ ತುಂಬಾ ಮೆಮೊರೇಬಲ್ ನಮಗೆ. ಆ್ಯಕ್ಚುಲಿ ಈ ಟ್ರಿಪ್ ಯಾಕೆ ಚೆನ್ನಾಗಿತ್ತು ಅಂದರೆ ನಮ್ಮ ಪಾಪಣ್ಣಿ ಮತ್ತು ಚೆರಿ ಇಬ್ಬರೂ ಬಂದಿದ್ದರು. ಆ್ಯಂಡ್ ರಮ್ಯಾನೂ ಇದೆ ಫಸ್ಟ್ ಟೈಮ್ ನಮ್ಮ ಜೊತೆ ಟ್ರಿಪ್ ಬಂದಿದ್ದು. ಆ್ಯಂಡ್ ತುಂಬ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಹೋಗ್ತಾ ಆನ್ the ವೇನೇ ನಾವು ಪೈಕಾರಾಗೆ ಹೋದ್ವಿ, ಪೈಕಾರ ಬೋಟ್ ಹೌಸ್ಗೆ. ಆ್ಯಕ್ಚುಲಿ ಊಟಿ ಬೋಟಿಂಗು ತುಂಬ ಕ್ರೌಡ್ ಇರುತ್ತೆ, ಸೊ ಅಲ್ಲಿ ನೀರು ಅಷ್ಟು ನೀಟಾಗಿರಲ್ಲ. ಅದಕ್ಕೆ ನಾವು ಪೈಕಾರದಲ್ಲಿ ಬೋಟಿಂಗ್ ಹೋಗಿದ್ವಿ. ಬೋಟಿಂಗ್ ಅಂತೂ ತುಂಬ ಚೆನ್ನಾಗಿತ್ತು. ನಾವು ಎಷ್ಟು ಎಂಜಾಯ್ ಮಾಡಿದ್ವಿ ಅಂತ ನಿಮಗೆ ನೆಕ್ಸ್ಟ್ ಗೊತ್ತಾಗುತ್ತೆ. ಆ್ಯಕ್ಚುಲಿ ನಾವೆಲ್ಲ ಸ್ಪೀಡ್ ಬೋಟ್ ತೊಗೊಂಡ್ವಿ. ಸ್ಪೀಡ್ ಬೋಟ್ ಮಜಾ ಇರುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಮ್ಮ ಬೋಟ್ ಹೋಯ್ತಲ್ಲ, ಆ ಸ್ಪೀಡಾಗಿ ಯಾವ ಬೋಟು ಹೋಗಿಲ್ಲ ಅಲ್ಲಿ. ನಾನು ಸ್ಟಾರ್ಟಿಂಗಲ್ಲೇ ಪ್ಲೀಸ್ ಸ್ಪೀಡಾಗಿ ಹೋಗಿ ಸ್ಪೀಡಾಗಿ ಹೋಗಿ ಅಂತ ಹೇಳಿ ಹೇಳಿ ಎಷ್ಟು ಸ್ಪೀಡಾಗಿ ಹೋದರು ಅಂದರೆ ಅವರು ಲಿಟ್ರಲಿ ಭಯ ಆಯ್ತಿತ್ತು ನನಗೆ. ಆ್ಯಕ್ಚುಲಿ ಭಯ ಸ್ವಲ್ಪ ಕಡಿಮೆ, ನಾನು ಹೆದರ್ಕೊಳ್ಳಲ್ಲ. ಶ್ರೇಯು ಸಾಕು ಸಾಕು ಅಂದ್ಬಿಟ್ಟ, ಇಲ್ಲಾಂದರೆ ಇನ್ನೂ ಫಾಸ್ಟಾಗಿ ಕರ್ಕೊಂಡು ಹೋಗ್ತಿದ್ರು. ಅದಾದಮೇಲೆ ನಮ್ಮ ಚೆರಿನ ಸರಿ ತಕ್ಕಂಗೆ ಹಿಡ್ಕೊಳಕ್ಕಾಗಲ್ಲ ಅಂತ ಅವ್ರಿಗೆ ಗೊತ್ತಾಯಿತು, ಅಷ್ಟು ಸ್ಪೀಡಾಗಿ ಹೋಗ್ತಿದ್ವಿ. ಆಮೇಲೆ ಅವರೇ ಚೆರಿನ ಕೂರಿಸ್ಕೊಂಡು ಅವರೇ ಅವನ ಕೈಲಿ ಡ್ರೈವ್ ಮಾಡೋಕೆ ಕೊಟ್ಟಿದ್ರು. ಸಕ್ಕತ್ತಾಗಿತ್ತು. ನಮ್ಮ ಚೆರಿನೂ ರೈಟಿಗೆ ಲೆಫ್ಟಿಗೆ ಅವ್ರಿಗೆ ಏನು ಹೇಳ್ತಾರೆ ಅದನ್ನೇ ಫಾಲೋ ಮಾಡ್ತಿದ್ದ. ಆ್ಯಂಡ್ ಎಷ್ಟು ಹ್ಯಾಪಿ ಅಂದರೆ ನಮ್ಗೆ ಅವತ್ತು ಅಬ್ಬೋ ಸಕ್ಕತ್ತಾಗಿತ್ತು ಎಕ್ಸ್ಪೀರಿಯನ್ಸ್ ಇತ್ತು. ಆ್ಯಂಡ್ ನಮ್ಮ ಬೋಟ್ ಅಷ್ಟು ಸ್ಪೀಡಾಗಿ ಯಾವ ಬೋಟು ಹೋಗಿಲ್ಲ, ಅದು ಇನ್ನೊಂದು ಖುಷಿ ನನಗೆ. ಆ್ಯಕ್ಚುಲಿ ನಮ್ಮ ಚೆರಿಗೆ ಡ್ರೈವಿಂಗ್ ಅಂದರೆ ಸಖತ್ ಇಷ್ಟ. ಯಾವಾಗಲೂ ಕಾರ್ ಡ್ರೈವಿಂಗ್ ಮಾಡುವಾಗೆಲ್ಲ ನಾನು ಡ್ರೈವ್ ಮಾಡ್ತೀನಿ ಅಂತಾನೆ. ಬಟ್ ದೀಪು ಯಾವಾಗಲೂ ಕೂರಿಸ್ಕೊಳ್ಳಲ್ಲ, ಅವರಿಗೆ ಅನ್ಕಂಫರ್ಟಬಲ್ ಫೀಲ್ ಆಗುತ್ತಂತೆ ಕಾರ್ ಓಡ್ಸೋಕೆ ಅದಕ್ಕೆ. ಬಟ್ ನಮ್ಮ ಗುರು ಯಾವಾಗಲೂ ಅವ್ನು ಡ್ರೈವ್ ಮಾಡುವಾಗ ಚೆರಿನ ಕೂರಿಸ್ಕೊಳ್ತಾನೆ. ಆ್ಯಂಡ್ ಚೆರಿಗೆ ಸ್ಟೇರಿಂಗ್ ಕೊಡ್ತಾನೆ. ಅವ್ನು ಹೇಳ್ದಂಗೆ ಇವನು ನಮ್ಮ ಚೆರಿನೂ ಫಾಲೋ ಮಾಡ್ತಾನೆ. ರೈಟಿಗೆ ಟರ್ನ್ ಮಾಡು ಅಂದರೆ ರೈಟಿಗೆ ಟರ್ನ್ ಮಾಡ್ತಾನೆ. ಅದೇ ರೀತಿ ಇವತ್ತು ಬೋಟ್ ಡ್ರೈವ್ ಮಾಡುವಾಗಲೂ ಅಷ್ಟೇ ನಮ್ಮ ಚೆರಿ ಅವರು ಡ್ರೈವರ್ ಏನು ಹೇಳ್ಕೊಡ್ತಿದ್ರು, ರೈಟಿಗೆ ಟರ್ನ್ ಮಾಡು ಲೆಫ್ಟಿಗೆ ಟರ್ನ್ ಮಾಡು ಅಂದರೆ ಸೇಮ್ ಅದೇ ಥರ ಮಾಡ್ತಿದ್ದ. ಸೊ ನಮ್ಮ ಚೆರಿ ಬೋಟ್ ಡ್ರೈವ್ ಮಾಡ್ದಿದ್ದು ನೋಡಿ ನನಗೆ ಸಖತ್ ಖುಷಿ ಆಯಿತು. ಆ್ಯಂಡ್ ನಾವೆಲ್ಲ ತುಂಬಾ ಖುಷಿ ಪಟ್ವಿ. ಈ ಡ್ರೈವ್ ಅಂತೂ ತುಂಬ ಚೆನ್ನಾಗಿತ್ತು.
ಇದು ಟೆನ್ ಮಿನಿಟ್ಸ್ ರೈಡ್ಗೆ ತೌಸಂಡ್ ಒನ್ ಫಿಫ್ಟಿ ತ್ರೀ ಮೆಂಬರ್ಸ್ಗೆ. ಸೊ ನಾವು ಇದು ಟೆನ್ ಮಿನಿಟ್ಸ್ ಅಂತ ಹಾಕಿರ್ತಾರೆ, ಬಟ್ ಫೈವ್ ಮಿನಿಟ್ಸಲ್ಲೆಲ್ಲ ನಾವು ಬಂದುಬಿಡ್ತೀವಿ. ಸೊ ಲಾಂಗ್ ಡಿಸ್ಟೆನ್ಸ್ ಕರ್ಕೊಂಡು ಹೋಗ್ತಾರೆ, ಬಟ್ ಸಖತ್ ಸ್ಪೀಡಾಗಿ ಹೋಗ್ತಾರಲ್ಲ, ಸೊ ಫೈವ್ ಮಿನಿಟ್ಸಲ್ಲಿ ಮುಗ್ದೋಗುತ್ತೆ. ಸೊ ತುಂಬಾ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ನನಗೆ ಶ್ರೇಯುಗೆಲ್ಲ ಎಷ್ಟು ನೀರು ಹಾರಿದೆ ನೋಡಿ, ಬಟ್ ಯಾರು ಬೇರೆ ನಮ್ಮ ಗ್ರೂಪ್ ಅವ್ರಿಗೆ ಯಾರಿಗೂ ಇಷ್ಟು ನೀರು ಹಾರಿರಲಿಲ್ಲ. ಆ್ಯಂಡ್ ನಾವೀಗ ರೀಚ್ ಆದ್ವಿ ನಮ್ಮ ರೂಮ್ನ. ಆ್ಯಂಡ್ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಸಿಕ್ಕಾಬಟ್ಟೆ ಕ್ರೌಡ್ ಇತ್ತು ಊಟಿ ಅಂತೂ, ಸಖತ್ ಟ್ರಾಫಿಕ್ಕು. ಅದ್ರ ಮಧ್ಯೆ ನಾವು ಸಿಗಾಕೊಂಡು ರಾತ್ರಿ ಮನೆಗೆ ಬಂದು ತಲುಪಿದ್ದೀವಿ.
ಫೋಟೋಸ್ ತೆಗಿಬೇಕಲ್ಲ, ಅದಕ್ಕೆ ನಾನು ಏನು ಮಾಡ್ತೀನಿ ಅಂತಂದರೆ.
Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ಡೇ ಟು ಇನ್ ಊಟಿ. ನಾವು ಊಟಿಯಲ್ಲಿದ್ದೀವಿ. ಆ್ಯಂಡ್ ನಮ್ಮ ರೂಮಿಂದ ವ್ಯೂ ನೋಡಿ ಬ್ಯಾಕ್ ಸೈಡ್ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ನಮ್ಮ ರೂಮು ನಾನು ತೋರಿಸ್ತೀನಿ, ರೂಮ್ ಟೂರ್ ಇನ್ನೂ ಮಾಡಿಲ್ಲ. ಆ್ಯಂಡ್ ಎಷ್ಟು ಚೆನ್ನಾಗಿದೆ ನೋಡಿ ವ್ಯೂ ಎಲ್ಲ. ಇದು ನಮ್ಮ ರೂಮು. ಇದು ನಾವು ಫಸ್ಟ್ ಫ್ಲೋರಲ್ಲಿದ್ದೀವಿ. ಆ್ಯಂಡ್ ನಮ್ಮ ಬಾಲ್ಕನಿ ವ್ಯೂ ಇದು. ಅಲ್ಲೊಂದು ಟೀಮ್ ರೀಲ್ಸ್ ಮಾಡ್ತಾ ಇದ್ದಾರೆ ನೋಡಿ. ಪ್ರತ್ಯು ಇದೇ ನಾವಿರೋ ರೂಮ್ಸ್, ಮೀನ್ಸ್ ವಿಲ್ಲ. ಒಂದು ಫುಲ್ಲು ಪ್ರಾಪರ್ಟಿ ನಮ್ಮದೇ ಇದು. ಇದು ನೋಡಿ ರೋಡ್ ಫುಲ್ ಅಪ್. ಆ್ಯಂಡ್ ನಮ್ಮ ರೂಮಿಂದ ವ್ಯೂ ಇದು ಎಷ್ಟು ಚೆನ್ನಾಗಿದೆ ನೋಡಿ ವ್ಯೂ. ನೈಟ್ ಅಂತೂ ಇನ್ನೂ ಸಖತ್ತಾಗಿತ್ತು. ನಾನು ಇವತ್ತು ನೈಟ್ ವೀಡಿಯೋ ಮಾಡಿ ಹಾಕ್ತೀನಿ. ಇದೆಲ್ಲ ರೆಡಿಯಾಗಿ ನೆಕ್ಸ್ಟ್ ಹೊರಗಡೆ ಹೋಗೋಕೆ ವೆಯ್ಟ್ ಮಾಡ್ತಾಯಿದ್ದೀವಿ. ಬೇಬಿ ಅಮ್ಮ ಮಗ ಕಷ್ಟಪಟ್ಟು ಇಲ್ಲಿಂದ ವ್ಯೂ ಎಷ್ಟು ಚೆನ್ನಾಗಿದೆ ನೋಡಿ. ನಾವು ಊಟಿಯಲ್ಲಿ five B H K villa ಮಾಡ್ಕೊಂಡಿದ್ವಿ. ಸೊ ಟೂ ಡೇಸ್ ಅಂತೂ ಸಖತ್ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ನಮಗೆ ಸ್ಟೇನೇ ಎಲ್ರಿಗೂ ಸಖತ್ ಇಷ್ಟ ಆಗಿದ್ದು. ಆ್ಯಂಡ್ ನಾವು ಪ್ರತಿ ಸಲ ಟ್ರಿಪ್ಪಿಗೆ ಹೋದಾಗಲೂ ಒಂದೊಂದು ಕಲರ್ ಥೀಮ್ ಮಾಡ್ಕೊಳ್ತೀವಿ. ಅದೇ ರೀತಿ ಊಟಿಗೆ ನಾವು ಬ್ಲ್ಯಾಕ್ ಕಲರ್ ಮಾಡ್ಕೊಂಡಿದ್ವಿ. ಎಲ್ಲರೂ ಬ್ಲ್ಯಾಕ್ ಕಲರ್ ಹಾಕಿದ್ವಿ, ಸಖತ್ ಚೆನ್ನಾಗಿ ಕಾಣ್ತಿದ್ವಿ. ಆ್ಯಂಡ್ ಈಗ ನಾವು ಫಸ್ಟ್ ಪ್ಲೇಸಿಗೆ ಬಂದಿರೋದು ಲ್ಯಾಂಬ್ಸ್ ರಾಕ್ಗೆ. ಸೊ ಇಲ್ಲಿ ಒಂದು ವ್ಯೂ ಆ್ಯಂಡ್ ಇಲ್ಲಿ ಲ್ಯಾಂಬ್ಸ್ ರಾಕಲ್ಲಿ ಒಂದು ಶೂಟಿಂಗ್ ಸ್ಪಾಟ್ ಇದು. ಆ್ಯಂಡ್ ಇಲ್ಲಿ ಒಂದು ಲೇಡಿ ಮಲಗಿರೋ ಥರ ಕಾಣುತ್ತೆ ಬೆಟ್ಟ. ಬಟ್ ನಾವು ಹೋಗಿದ್ದ ಟೈಮ್ ಹೆಂಗಿತ್ತು ಅಂದರೆ ಫುಲ್ಲು ಫಾಗ್ ಇತ್ತು. ಸೊ ಹಂಗಾಗಿ ನಮಗೆ ಏನೂ ಕಾಣಲಿಲ್ಲ. ಬೈನಾಕ್ಯುಲರು ತೊಗೊಂಡು ಹೋಗಿದ್ವಿ, ಬಟ್ ಏನೂ ಕಾಣ್ತಿರ್ಲಿಲ್ಲ, ಅಷ್ಟು ಫಾಗ್ ಇತ್ತು. ಆ್ಯಂಡ್ ವ್ಯೂ ಚೆನ್ನಾಗಿತ್ತು, ಒಂಥರ ನಮಗೆ ಚಿಲ್ಡ್ ಆಗಿತ್ತು. ವೆದರ್ ಅಂತೂ ಸಖತ್ ಚೆನ್ನಾಗಿತ್ತು. ಆ್ಯಂಡ್ ಬೈನಾಕ್ಯುಲರಲ್ಲಿ ಕೆಳಗಡೆ ರೈಲ್ವೆ ಟ್ರ್ಯಾಕ್ ನೋಡಿದ್ವಿ. ಆಮೇಲೆ ಅಲ್ಲೊಂದು ಟ್ರೈಬಲ್ಸ್ ಅವ್ರದ್ದು ಒಂದು ಏನು ಮನೆಗಳೆಲ್ಲ ಇದೆ, ಅದೆಲ್ಲ ನೋಡಿದ್ವಿ ಅಷ್ಟೇ. ಆ್ಯಂಡ್ ಅಲ್ಲೊಂದಷ್ಟು ಫೋಟೋಸ್ ಎಲ್ಲ ತೊಗೊಂಡ್ವಿ, ತುಂಬ ಚೆನ್ನಾಗಿತ್ತು, ಸಖತ್ ಎಂಜಾಯ್ ಮಾಡಿದ್ವಿ. ನಮ್ಮ ಮಕ್ಕಳು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಕೂತಿದ್ದಾರೆ ಅಂತ ಅವರು ಎಂಜಾಯ್ ಮಾಡಿದ್ರು.
ಏಯ್, ಯಾಕೆ ಕಳ್ಳಂಗಿದ್ಯಾ ಪಾಪ?
ಸೊ ಅಲ್ಲಿಂದ ನಾವು ಬಂದಿರೋದು ಟೀ ಎಸ್ಟೇಟ್ಗೆ. ಈಗ
ನಾವು ಟೀ ಎಸ್ಟೇಟಲ್ಲಿ ಈಗ ಟೀ ಕುಯ್ಯೋರ್ ಥರ ಕಾಸ್ಟ್ಯೂಮ್ ಹಾಕೊಂಡು ಫೋಟೋಸ್ ತೆಗ್ಸ್ಕೊಳಕ್ ಬಂದಿದ್ದೀವಿ. ಆ್ಯಂಡ್ ಎಲ್ಲರೂ ನೋಡಿ ಸರಿ ತಕ್ಕಂದು ರೆಡ್. ಎಲ್ರೂ ತೋರಿಸ್ತೀನಿ ಯಾವ್ಯಾವ ಥರ ಕಾಸ್ಟ್ಯೂಮ್ ಹಾಕಿದ್ದಾರೆ ಅಂತ. ಇದು ಸಾರಿ ತಕ್ಕ ಕಾಸ್ಟ್ಯೂಮ್. ಇಲ್ಲಿ ಕಪಲ್ಸ್ ಫೋಟೋಶೂಟ್ ನಡೀತಿದೆ ನೋಡಿ.
ಅಷ್ಟೇ ಅಷ್ಟೇ ಸ್ವಲ್ಪ ಆ ಕಡೆ ಹೊಟ್ಟೋಗಿ, ಅಲ್ಲಿ ಹೊಟ್ಟೋಗಿ, ಆ ಹಿಂದೆ ಹೊಟ್ಟೋಗಿ.
ಸಿದ್ದರಾಜ ಕಾಸ್ಟ್ಯೂಮ್ ಚೆನ್ನಾಗಿದೆ, ಬಟ್ ಚೆನ್ನಾಗಿದ್ಯಾ? ವಿಡಿಯೋ ಒಂದ್ ನಿಮಿಷ.
ಹಾಕು ಅಂತವನೇ ನೋಡಲ್ಲಿ ಹೋಗಿ.
ಇವನಿಗಿದ್ಯಾ ಕಾಸ್ಟ್ಯೂಮ್? ಚೆರಿ ಗೊಗೆಯ ತರ ಕಾಣ್ತಿದ್ಯಲ್ಲ ಚೆರಿ, ಅಲ್ಲೋಡು.
ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿದ್ದು ಸರಿತಕ್ಕ ಒಬ್ಬರೇ ಫೋಟೋಸ್ ತೆಗೆಸ್ಕೊಳ್ಳೋದು, ಆ ಥರ ಕಾಸ್ಟ್ಯೂಮ್ ಹಾಕ್ಕೊಳ್ಳೋಕೆ ಅವ್ರೊಬ್ರಿಗೆ ಇಷ್ಟ ಇದ್ದಿದ್ದು. ಬಟ್ ಅಲ್ಲಿ ಹೋದ್ಮೇಲೆ ಎಲ್ಲರೂ ಹಾಕ್ಕೊಂಡು ತೆಗೆಸ್ಕೊಂಡ್ವಿ. ಎಲ್ಲರೂ ಹಾಕೊಂಡು ತೆಗೆಸ್ಕೊಂಡಿದ್ದು ಸರಿ, ಬಟ್ ಅಲ್ಲಿ ಟೈಮ್ ಆಗಿ ನಮಗೆ ನಾವು ಒಂದು ತಿಂಗಳು ಮುಂಚೆನೇ ಟ್ರೈನ್ ಬುಕ್ ಮಾಡಿದ್ವಿ, TOY TRAIN. ಬಟ್ ಅದನ್ನ ನಾವು ಅನ್ಫಾರ್ಚುನೇಟ್ಲಿ ಮಿಸ್ ಮಾಡ್ಕೊಂಡ್ವಿ. ಸೊ ಫಸ್ಟೇ ಪ್ರೀಪೇ ಆಗಿತ್ತು ಫೈವ್ ತೌಸಂಡ್ ರುಪೀಸು, ಬಟ್ ಅದು ಹೋಯಿತು. ದುಡ್ಡು ಹೋದ್ರೆ ಹೋಗಲಿ, ಬಟ್ ನಮಗೆ ಆ ಟಾಯ್ ಟ್ರೈನ್ಗೋಸ್ಕರ ನಾವು ಒನ್ ಡೇ ಪೋಸ್ಟ್ಪೋನ್ ಮಾಡಿದ್ವಿ. ಆ್ಯಂಡ್ ತುಂಬಾ ಆಸೆ ಇಟ್ಕೊಂಡಿದ್ವಿ ಎಲ್ಲರೂ TOY TRAIN ಹೋಗಬೇಕು ಹೋಗಬೇಕು ಅಂತ. ಸೊ ಎಷ್ಟು ಜನ ಅಂದರೆ ಅಲ್ಲಿ ಅಷ್ಟು ಟ್ರಾಫಿಕ್ ಇತ್ತು. ಸೊ ನಾವು ಟ್ರಾಫಿಕಲ್ಲಿ ನಾವು ರೈಲ್ವೆ ಸ್ಟೇಷನ್ ಮು ರೀಚ್ ಆಗೋಕ್ಕೆ ಆಗಲಿಲ್ಲ. ಹಂಗಾಗಿ ನಾವು ಟಾಯ್ ಟ್ರೈನ್ನ ಮಿಸ್ ಮಾಡ್ಕೊಂಡ್ವಿ. ಸೊ ಅದೊಂದೇ ನಮಗೆ ತುಂಬ ಬೇಜಾರಿರೋದು. ಇನ್ನು ಯಾವ ಪ್ಲೇಸ್ ಹೋಗಿಲ್ಲ ಅನ್ನೋದು ಏನು ಬೇಜಾರಿಲ್ಲ, ಯಾಕೆಂದರೆ ಎಲ್ಲರೂ ಎಲ್ಲ ಪ್ಲೇಸ್ನ ಆಲ್ಮೋಸ್ಟ್ ನೋಡಿದ್ದೀವಿ. ಆ್ಯಂಡ್ ಬೇರೆ ಪ್ಲೇಸಸ್ಸು ನೋಡಿದ್ವಿ ಅಲ್ಲಿ. ಬಟ್ ನಮಗೆ TOY TRAIN ಒಂದು ಮಿಸ್ ಆಗಿದ್ದು ಸಖತ್ ಬೇಜಾರಾಯಿತು ಎಲ್ರಿಗೂ. ಸೊ TOY TRAIN ಮಿಸ್ ಆಯ್ತಲ್ವ, ಅಲ್ಲಿಂದ ನಾವು ಡೈರೆಕ್ಟು ರೂಮಿಗೆ ಬಂದುಬಿಟ್ವಿ. ಬಂದು ಎಲ್ಲ ಊಟ ಮುಗಿಸಿ ಈಗ ಕ್ಯಾಂಪ್ ಫೈರ್ ಹಾಕೊಟ್ಟಿದ್ದಾರೆ. ಸೊ ನಾವು ಕ್ಯಾಂಪ್ ಫೈರ್ನ ತುಂಬ ಎಂಜಾಯ್ ಮಾಡಿದ್ವಿ. ಸೊ ನಮಗೆ ಟ್ರೈನ್ ಮಿಸ್ ಆಗಿದ್ದು ಹೋಯ್ತು, ಇನ್ನೇನು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಕ್ಯಾಂಪ್ ಫೈರ್ನ ಎಂಜಾಯ್ ಮಾಡ್ತಿದ್ವಿ. ಬಟ್ ಅಲ್ಲೂ ಒಂದು ಪ್ರಾಬ್ಲಮ್ ಏನು ಅಂದರೆ, ನಾವು ಡ್ಯಾನ್ಸ್ ಮಾಡ್ತಾಯಿದ್ವಲ್ಲ, ಇಲ್ಲಿಂದ ಮುಂದೆ ಒಂದು ಬೈಸನ್ ಬಂದಿತ್ತು, ಅಂದರೆ ಕಾಡೆಮ್ಮೆ. ಅದು ಒಂದು ಭಯ ಭಯ, ಕಾಡೆಮ್ಮೆ ಏನಾದರೂ ಓಡ್ ಬಂದುಬಿಟ್ರೆ ಸ್ವಲ್ಪ ಜನ ಬೆಂಕಿ ಹತ್ರ ಬರಲ್ಲ ಅದು ಅಂತ ಅಂತಿದ್ರು. ಬಟ್ ಏನೇ ಆದರೂ ಬೈಸನ್ ಅಂದರೆ ಭಯ ಅಲ್ವಾ. ನನಗೆ ಅದ್ರ ಹತ್ರ ಹೋಗಿ ಫೋಟೋಸ್ ತಗೋಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಇಲ್ಲಿ ಇವ್ರು ಯಾರೂ ಬಿಡಲೇ ಇಲ್ಲ ನನ್ನ ಅದ್ರ ಹತ್ರ ಹೋಗಲಿಕ್ಕೆ. ಬಟ್ ಬೇರೆ ಒಂದು ಗ್ರೂಪ್ ಅವರು ಅದ್ರ ಹತ್ರ ಹೋಗಿ ಫೋಟೋಸ್ ಮತ್ತು ವೀಡಿಯೋಸ್ ಎಲ್ಲ ತಗೊಳ್ತಿತ್ತು. ಅದು ಅದ್ರ ಪಾಡಿಗೆ ಅದು ಹುಲ್ಲು ತಿಂತಾಯಿತ್ತು. ಬಟ್ ಏನೇ ಆದರೂ ವೈಲ್ಡ್ ಅನಿಮಲ್ ಅಂದರೆ ಸ್ವಲ್ಪ ಭಯನೇ. ಸೊ ಅಲ್ಲಿ ದೂರದಲ್ಲಿದ್ರೇ ನಮಗಿಲ್ಲಿ ಡ್ಯಾನ್ಸ್ ಮಾಡೋರಿಗೆ ಭಯ ಆಗ್ತಿತ್ತು, ಯಾಕಂದರೆ ಏನಾದರೂ ಅದು ಸಡನ್ನಾಗಿ ಬಂದುಬಿಟ್ರೆ ಏನು ಮಾಡೋದು ಅಂತ. ಬಟ್ ದೇವ್ರ ದಯೆಯಿಂದ ಅದು ಹತ್ರ ಬರಲಿಲ್ಲ, ಅದ್ರ ಪಾಡಿಗೆ ಅದು ಕೆಳಗಡೆ ಹೋಯಿತು. ಆಮೇಲೆ ಸ್ವಲ್ಪ ಹೊತ್ತು ನಾವಿಲ್ಲಿ ಎಂಜಾಯ್ ಮಾಡಿ ಆಮೇಲೆ ರೂಮ್ಗೆ ಹೋಗಿ ಮಲ್ಕೊಂಡ್ವಿ. ಆ್ಯಂಡ್ ಇವತ್ತಿನ ಡೇ ಅಂತೂ ಸಖತ್ ಖುಷಿಯಾಗಿತ್ತು. ಆ್ಯಂಡ್ ಎಲ್ಲರೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ವಿ. ಆ್ಯಂಡ್ ಎಲ್ಲರೂ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ಸಖತ್ ಖುಷಿ ಆಯಿತು ಎಲ್ರಿಗೂ. ಆಮೇಲೆ ಹೋಗಿ ನಾವೆಲ್ಲ ಒಂದು ಒಳ್ಳೆ ಕಾಫಿ ಮಾಡಿಕೊಂಡು ಕುಡ್ಕೊಂಡು ಮಲ್ಕೊಂಡ್ವಿ. ಊಟಿಯಲ್ಲಿ ಇದು ನಮ್ಮ ಲಾಸ್ಟ್ ಡೇ. ಲಾಸ್ಟ್ ಡೇ ನಾವು ಬೆಳಗ್ಗೆನೇ ಬೇಗನೆ ಎದ್ದು ದೊಡ್ಡ ಬೆಟ್ಟಕ್ಕೆ ಬಂದ್ವಿ, ವ್ಯೂ ಚೆನ್ನಾಗಿರುತ್ತೆ ಅಂತ. ಬಟ್ ದೊಡ್ಡ ಬೆಟ್ಟಕ್ಕೆ ಬಂದು ನೋಡಿದ್ರೆ ಫುಲ್ಲು ಫಾಗಿ ಫಾಗಿ ಇರುತ್ತೆ ಅಂತೆಲ್ಲ ಅಂದ್ಕೊಂಡು ಗ್ಲೌಸು ಕ್ಯಾಪು ಎಲ್ಲ ಹಾಕೊ ಬಂದರೆ ಇಲ್ಲಿ ಬಂದರೆ ಬಿಸಿಲು ಬಿಸಿಲು. ಆಮೇಲೆ ಗೊತ್ತಾಯಿತು ಮಧ್ಯಾಹ್ನ ಮೇಲೆ ಫಾಗ್ ಇರುತ್ತೆ, ಈ ಬೆಳಗ್ಗೆ ಟೈಮ್ ಫುಲ್ಲು ಬಿಸಿಲಿರುತ್ತೆ ಅಂತ. ಸೊ ನಾವು ಇಲ್ಲಿ ಬಿಸಿಲಲ್ಲೇ ದೊಡ್ಡ ಬೆಟ್ಟ ವ್ಯೂ ಎಲ್ಲ ನೋಡಿದ್ವಿ. ಕರ್ನಾಟಕ ಬಾರ್ಡರ್ ಆ್ಯಕ್ಚುಲಿ ಹೇಳಬೇಕು ಅಂದರೆ ಫಾಗ್ ಇದ್ದಾಗ ಏನೂ ಕಾಣಲ್ಲ. ಬಟ್ ಈ ಸತಿ ಪ್ರತಿ ಸಲ ಬಂದಾಗಲೂ ಫಾಗ್ ಇದ್ದಾಗಲೇ ಬಂದಿದ್ವಿ ನಾವು. ಬಟ್ ಈ ಸಲ ಬೆ ಬಿಸಿಲಿತ್ತಲ್ಲ, ಸೊ ಹಂಗಾಗಿ ಫುಲ್ಲು ಊಟಿ ವ್ಯೂ ಕಾಣ್ತಿತ್ತು. ಆ್ಯಂಡ್ ನಮ್ಮ ಕರ್ನಾಟಕ ಬಾರ್ಡರ್ ಕಾಣ್ತಿತ್ತು, ಈ ಕಡೆಯಿಂದ ಕೇರಳ ಬಾರ್ಡರ್ ಕಾಣ್ತಿತ್ತು. ಆ್ಯಂಡ್ ತುಂಬ ಚೆನ್ನಾಗಿ ವ್ಯೂ ಕಾಣ್ತಿತ್ತು. ಸೊ ಈ ವ್ಯೂನ ನಾವು ಮೂರು ಸತಿ ಬಂದಾಗಲೂ ಕಂಡಿರಲಿಲ್ಲ, ಈ ಸತಿ ಚೆನ್ನಾಗಿ ಕಾಣ್ತು. ಸೊ ಇದನ್ನ ನೋಡಿ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಅಲ್ಲೇ ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡ್ವಿ. ಫೋಟೋಸ್ ತಗೊಳಕ್ಕಂತೂ ತುಂಬ ಚೆನ್ನಾಗಿದೆ ಈ ಜಾಗ. ಯಾವುದೇ ಟೂರಿಸ್ಟ್ ಪ್ಲೇಸ್ಗೆ ಹೋಗ್ತೀವಿ ಅಂದರೂ ವೀಕೆಂಡ್ಸ್ ಮತ್ತು ಈ ಇಯರ್ ಎಂಡಲ್ಲಿ ಕಂಟಿನ್ಯೂಸ್ ಹಾಲಿಡೇಸಲ್ಲಿ ಹೋಗಲೇಬಾರ್ದು. ಅದರಲ್ಲೂ ಊಟಿಗಂತೂ ನಮಗೆ ನಿಜವಾಗ್ಲೂ ಹೋಗಬಾರ್ದು ಅನಿಸ್ತು. ಎಷ್ಟು ಕ್ರೌಡ್ ಇತ್ತು ಅಂದರೆ ದೇವರೇ, ಆ ಚಿಕ್ಕ ಚಿಕ್ಕ ರೋಡ್ ಇರೋದಕ್ಕೂ ಎಲ್ಲ ಕಡೆ ಟ್ರಾಫಿಕ್ ಜಾಮು. ಯಾವ ಪ್ಲೇಸ್ ಟೂರಿಸ್ಟ್ ಪ್ಲೇಸ್ಗೆ ಹೋಗ್ತೀವಿ ಅಂದರೂ ಎಲ್ಲನೂ ಕ್ಲೋಸ್ ಕ್ಲೋಸ್ ಅಂತಲೇ ಹೇಳ್ತಿದ್ರು. ಸೊ ನಾವು ಲಾಸ್ಟಿಗೆ ಬಂದಿದ್ದು ಕರ್ನಾಟಕ ಸಿರಿ ಹಾರ್ಟಿಕಲ್ಚರ್ ಗಾರ್ಡನ್ ಅಂತ. ಈ ಗಾರ್ಡನ್ ಅಂತೂ ಅಷ್ಟು ಕ್ರೌಡ್ ಇರಲಿಲ್ಲ. ಆ್ಯಂಡ್ ಎಷ್ಟು ಚೆನ್ನಾಗಿದೆ ಅಂದರೆ ಗಾರ್ಡನ್ ತುಂಬ ಚೆನ್ನಾಗಿದೆ ಇದು. ಸೊ ಇದೊಂದು ಪ್ಲೇಸು ತುಂಬ ಇಷ್ಟ ಆಯಿತು ಎಲ್ರಿಗೂ. ಆ್ಯಂಡ್ ಸಿಕ್ಕಾಬಟ್ಟೆ ನಡಿಬೇಕು ಇಲ್ಲಿ. ಆ್ಯಂಡ್ ಸಖತ್ತು ಬಿಸಿಲಿರೋದ್ರಿಂದ ನಾವು ಫುಲ್ಲು ನಡಿಲಿಲ್ಲ, ಸ್ವಲ್ಪ ಅರ್ಧದಷ್ಟು ನಡೆದ್ವಿ ಅಷ್ಟೇ. ನಮ್ಮ ಚೆರಿ ಪಾಪಣೆ ಅಂತೂ ಸಿಕ್ಕಾಬಟ್ಟೆ ಎಂಜಾಯ್ ಮಾಡಿದ್ರು. ಅದರಲ್ಲೂ ನಮ್ಮ ಚೆರಿನಂತೂ ಫುಲ್ ಫ್ರೀ ಬಿಟ್ಬಿಟ್ಟಿದ್ದೆ, ಇಲ್ಲಿ ಏನೂ ಕೇಳೋಕ್ಕೆ ಹೋಗಲಿಲ್ಲ. ಅವ್ನ ಪಾಡಿಗೆ ಅವ್ನು ಬಿದ್ದು ಒದ್ದಾಡಿ, ಅದು ಫುಲ್ ಲಾನ್ ಇರೋದ್ರಿಂದ ಅದ್ರ ಮೇಲೆ ಒದ್ದಾಡ್ತಿದ್ದ ಅವನು. ಸೊ ಅವನಂತೂ ಸಿಕ್ಕಾಬಟ್ಟೆ ಎಂಜಾಯ್ ಮಾಡ್ದ ಇಲ್ಲಿ.
ನೀನು ಅಷ್ಟೆಲ್ಲ ಕಷ್ಟಪಟ್ಟು
ಇಲ್ಲ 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 ಈ ಸೈಡ್.
ಊಟಿಲಿ ಎಷ್ಟು ಕ್ರೌಡ್ ಇದೆ ಅಂದರೆ ನಾವು ಯಾವ ರೆಸ್ಟೋರೆಂಟಿಗೆ ತಿಂಡಿಗೆ ಹೋದ್ರೂ ಬೆಳಗ್ಗೆ ಎಲ್ಲ ಕ್ಲೋಸು, ಎಲ್ಲ ಖಾಲಿ ಖಾಲಿ ಅಂತ ಹೇಳ್ತಿದ್ರು. ಅದು ಬಿಟ್ಟರೆ ಪಾರ್ಕಿಂಗ್ ಇಲ್ಲ ಎಲ್ಲೂ. ಲಾಸ್ಟಿಗೆ ನಾವು ಕರ್ನಾಟಕ ಗಾರ್ಡನ್ಗೆ ಬಂದ್ವಲ್ಲ, ಅಲ್ಲೇ ಬೆಳಗ್ಗೆ ಹೆಂಗೋ ರಿಕ್ವೆಸ್ಟ್ ಮಾಡಿ ಸಿದ್ದರಾಜು ಅವರು ಆಮೇಲೆ ಅಲ್ಲಿ ತಿಂಡಿ ಕೊಡಿಸಿದ್ರು. ಸೊ ತಿಂಡಿ ತಿಂದ್ವಿ. ಆಮೇಲೆ ಲಂಚಿಗೂ ನಾವು ಅಲ್ಲೇ ಆರ್ಡ್ರ್ ಕೊಟ್ವಿ. ಸೊ ಅಲ್ಲೇ ಲಂಚನ್ನು ಮಾಡಿದ್ವಿ. ಸೊ ಬ್ರೇಕ್ಫಾಸ್ಟ್ ಲಂಚ್ ಎರಡು ಅಲ್ಲೇ ಆಯಿತು. ಗಾರ್ಡನ್ ಎಲ್ಲ ಸುತ್ತಿದ್ದಾಯಿತು. ಆಮೇಲೆ ಬರ್ತಾ ಆನ್ the way ನಾವು ಮತ್ತೆ ಒಂದೆರಡು ಪ್ಲೇಸ್ ನೋಡೋದು ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. ಬಟ್ ಬರ್ತಾ ಬರ್ತಾ ನಾವು ಆಗಿನ್ನೂ ಊಟ ಮಾಡಿದ್ವಿ. ತುಂಬ ಬಿಸಿಲು ಇತ್ತಲ್ಲ, ಸೊ ಎಲ್ರಿಗೂ ಒಳ್ಳೆ ನಿದ್ದೆ ಬರ್ತಿತ್ತು. ಹಂಗಾಗಿ ನಾವು ಪೈನ್ ಫಾರೆಸ್ಟ್ನ ಕ್ಯಾನ್ಸಲ್ ಮಾಡಿದ್ವಿ. ಆಮೇಲೆ ಇನ್ನೊಂದು ಯಾವುದೋ ಒಂದು ಪ್ಲೇಸ್ನ ಅದನ್ನೂ ಕ್ಯಾನ್ಸಲ್ ಮಾಡಿದ್ವಿ. ಹಾಗೆ ಡೈರೆಕ್ಟು ಮೈಸೂರು ಕಡೆ ಹೊರಟ್ವಿ. ಸೊ ಈ ಟ್ರಿಪ್ ಅಂತೂ ತುಂಬ ಚೆನ್ನಾಗಿತ್ತು. ಫ್ಯಾಮಿಲಿ ಟೈಮ್ ಅಂತೂ ತುಂಬ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಮೇಯ್ನಾಗಿ ನಮ್ಮ ಲತಾ ಆಂಟಿ ನಮಗೆಲ್ಲ ಕುಕ್ ಮಾಡಿಕೊಟ್ರು ಅಲ್ಲಿ. ಸೊ ಎಲ್ಲ ಸೆಲ್ಫ್ ಕುಕ್ ಮಾಡಿದ್ದು. ನಾವು ತುಂಬ ಕಡಿಮೆ ಹೋಟೆಲ್ಗೆ ಹೋಗಿ ಊಟ ಮಾಡಿದ್ದು ಈ ಟ್ರಿಪ್ಪಲ್ಲಿ. ಆಂಟಿನೇ ಎಲ್ರಿಗೂ ಅಡುಗೆ ಮಾಡಿದ್ರು. ಆ್ಯಂಡ್ ಆಂಟಿ ಅಂತೂ ತುಂಬ ಚೆನ್ನಾಗಿ ಅಡುಗೆ ಮಾಡಿದರು. ಸೊ ಅದನ್ನಂತೂ ನಾನು ಹೇಳಲೇಬೇಕು, ನಮ್ಮ ಆಂಟಿ ಸಕ್ಕತ್ತಾಗಿ ಅಡುಗೆ ಮಾಡ್ತಾರೆ. ಸೊ ಎಲ್ಲರೂ ಎಂಜಾಯ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಈ ಟ್ರಿಪ್ಪು. ಸೊ ಮೆಮೊರೇಬಲ್ ಟ್ರಿಪ್ ಅಂತಲೇ ಹೇಳ್ತೀನಿ. ಟು ತೌಸಂಡ್ ಟ್ವೆಂಟಿ ಫೋರ್ನ ನಾವು ತುಂಬ ಚೆನ್ನಾಗಿ ಎಂಡ್ ಮಾಡಿದ್ವಿ. ಸೊ ಫ್ಯಾಮಿಲಿ ಜೊತೆ ಒಂದು ಒಳ್ಳೆ ಟ್ರಿಪ್ಪು, ಒಂದೊಳ್ಳೆ ಮೆಮೊರಿ ಕಲೆಕ್ಟ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ಇಯರ್ ಅಂತೂ ನಮಗೆ ತುಂಬ ಇಷ್ಟ ಆಯಿತು. ಸಿಕ್ಕಾಪಟ್ಟೆ ಟ್ರಿಪ್ ಮಾಡಿದ್ದೀನಿ ನಾನಂತೂ. ಆ್ಯಂಡ್ ನನ್ನ ವೀಡಿಯೋಸ್ ಎಲ್ಲ ನೀವೆಲ್ಲ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ನೀವೇನಾದರೂ ನೋಡಿಲ್ಲ ಅಂದರೆ ನನ್ನ ಚಾನೆಲ್ಗೆ ಹೋಗಿ ಚೆಕ್ ಮಾಡಿ. ನನ್ನ ಕಂಪ್ಲೀಟ್ ಈ ವರ್ಷದ ಟ್ರಿಪ್ ಎಲ್ಲನೂ ನಾನು ಹಾಕಿದ್ದೀನಿ. ಆ್ಯಂಡ್ ಈ ಟ್ರಿಪ್ಪಲ್ಲಿ ನಾನು ತೆಗೆದಂಥ ಒಂದಷ್ಟು ಫೋಟೋಸ್ನ ಇಲ್ಲಿ ಹಾಕಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ ಎಲ್ಲ ಫೋಟೋಸು, ಎಲ್ಲರೂ ಚೆಕ್ ಮಾಡಿ. ಸೊ ಇಲ್ಲಿಗೆ ನಾನು ಈ ವಿಡಿಯೋನು ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ happy new year and bye bye.